ಮಗು 5ನೇ ಕ್ಲಾಸು 10ನೇ ಕ್ಲಾಸು ಏನೋ ಒಂದು ಓದ್ತಾ ಇದೆ, ತುಂಬಾ ಡಲ್ ಇದೆ, 4 ಸತಿ ಹೇಳ್ಕೊಟ್ರೆ ಒಂದ್ ಸತಿ ಕೇಳಿಸ್ಕೊಂಡು ಅದನ್ನ ಬರೀತೈತೆ. ಏನ್ ಮಾಡ್ಬೋದು? ತುಂಬಾ ಜನ ಅಮ್ಮಂದಿರು ಈ ಕ್ವಶನ್ ಕೇಳ್ತಾರೆ, ನನ್ ಮಗ ಓದೋದೇ ಇಲ್ಲ, ಮಾರ್ಕ್ಸ್ ಕಮ್ಮಿ ಬರ್ತೈತೆ, ನೆನಪೇ ಇಟ್ಕೊಳಲ್ಲ, ಸ್ವಲ್ಪ ಇಂಟೆಲಿಜೆಂಟ್ ಆಗಕ್ಕೆ ಏನಾರು ಹೇಳಿ ಸರ್ ಅಂತ. ಇವಾಗ ಸ್ಟಮಕ್ ಸ್ಕೈ ಬ್ಲೂ ಕೊಟ್ರೆ ಚೆನ್ನಾಗಿ ಜೀರ್ಣ ಮಾಡುತ್ತೆ, ಲಂಗ್ಸ್ ಸ್ಕೈ ಬ್ಲೂ ಕೊಟ್ರೆ ಚೆನ್ನಾಗಿ ಕಫ ಆಚೆ ಹಾಕುತ್ತೆ, ಹಾರ್ಟಿಗೆ ಸ್ಕೈ ಬ್ಲೂ ಕೊಟ್ರೆ ಚೆನ್ನಾಗಿ ಬೀಟ್ ಮಾಡುತ್ತೆ. ಅದೇ ತರ ಬ್ರೈನಿಗೆ ಸ್ಕೈ ಬ್ಲೂ ಕೊಟ್ರೆ ಇಲ್ಲಿ ಉಗುರು ಮೇಲ್ಗಡೆ ಮತ್ತೆ ಉಗುರು ಕೆಳಗಡೆ, ಇದು ಯಾಂಗ್ ಬ್ರೈನ್ ಅಂತ ಕರಿತೀವಿ ಇದನ್ನ. ಇಲ್ಲಿ ಹಚ್ಬೋದು, ಇಲ್ಲ ಈ ತುದಿಗೆ ಹಚ್ಬೋದು. ಇಲ್ಲಿ ಮತ್ತೆ ಇಲ್ಲಿ ಸ್ಕೈ ಬ್ಲೂ ಹಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ಬ್ರೈನ್ ಶಾರ್ಪ್ ಆಗುತ್ತೆ. ಅವ್ರು 4 ಸತಿ ಹೇಳ್ಕೊಟ್ರೆ ಒಂದ್ ಸತಿ ಕಲಿಯೋರು, ಇವಾಗ ಒಂದೇ ಸತಿ ಹೇಳ್ಕೊಟ್ರೆ ಕಲಿತಾರೆ. ಅಷ್ಟೊಂದು ಚೇಂಜ್ ಏನ್ ಮಾಡುತ್ತೆ ಸರ್? ನನ್ ಮೇಲೆ ಡೌಟ್ ಇದ್ರೆ ನಿಮ್ ಮಗುಗೆ ಒಂದ್ 2 ವಾರ ಹಚ್ಚಿ ನೋಡಿ. ಹೇಗಿದ್ರು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಪಾಠ ಸ್ಟಾರ್ಟ್ ಆಗಿದ್ದಾವೆ, ನಿಮ್ ಮಕ್ಳ ಮೇಲೆ ನೀವು ಇದನ್ನ ಎಕ್ಸ್ಪೆರಿಮೆಂಟ್ ಅಂತ ಮಾಡಿ, ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ನೀವು ಕಲಿಯೋದಕ್ಕೆ.